A1TV news ವೀಕ್ಷಕರಿಗೆ ಸ್ವಾಗತ. ಮಹಮ್ಮದ್ಪುರ ಗ್ರಾಮದಲ್ಲಿ ಜೂನಿಯರ್ ಎನ್ಟಿಆರ್ ಹುಟ್ಟುಹಬ್ಬದ ಆಚರಣೆ. ಟಾಲಿವುಡ್ ಸ್ಟಾರ್ ನಟ ಆಗಿರುವ ಜೂನಿಯರ್ ಎನ್ಟಿಆರ್ RRR ಸಿನಿಮಾದ ಬಳಿಕ ಭಾರತದ ಸೂಪರ್ ಸ್ಟಾರ್ ನಟರಲ್ಲಿ ಒಬ್ಬರಾಗಿದ್ದಾರೆ. RRR cinema junior NTR ಅವರನ್ನ ಗ್ಲೋಬಲ್ ನಟನನ್ನಾಗಿ ಮಾಡಿದೆ. ಮೊದಲೇ ಜೂನಿಯರ್ ಎನ್ಟಿಆರ್ಗೆ ಭಾರಿ ಸಂಖ್ಯೆಯ ಅಭಿಮಾನಿಗಳಿದ್ದರು. ಈಗ ಅಭಿಮಾನಿಗಳ ಸಂಖ್ಯೆ ಎರಡು ಪಟ್ಟಾಗಿದೆ. ಇಂದು ಅವರ 43ನೇ ಹುಟ್ಟುಹಬ್ಬವಿದ್ದು ಅವರ ಅಭಿಮಾನಿಗಳು ಚಿಂತಾಮಣಿ ತಾಲೂಕಿನ ಮಹಮ್ಮದ್ಪುರ ಗ್ರಾಮದಲ್ಲಿ ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ ವಿಜೃಂಭಣೆಯಿಂದ ಆಚರಿಸಿದರು. ಹಾಗೂ ಅವರ ಎಲ್ಲ ಸಿನಿಮಾಗಳು ಯಶಸ್ವಿಯಾಗಲೆಂದು ಅಭಿಮಾನಿಗಳು ಕೋರಿದರು. ಈ ವೇಳೆ ಶಶಿಕುಮಾರ್ ಎಂಎಸ್ಆರ್, ಅಂಗಡಿ ರಾಜು, ನವೀನ್, ರಾಮಕೃಷ್ಣಪ್ಪ, ಹರಿ, ಪ್ರದೀಪ್, ಅನಿಲ್ ಕುಮಾರ್, ನಾಗೇಂದ್ರ ಸೇರಿದಂತೆ ಗ್ರಾಮದ ಯುವಕರು, ಜೂನಿಯರ್ ಎನ್ಟಿಆರ್ ಅಭಿಮಾನಿಗಳು ಇದ್ದರು.